ಇಷ್ಟು ಮಳೆ ಬರ್ತದೆ, ಸ್ವಲ್ಪ ಗಾಳಿ ಬೀಸ್ತಿಲ್ಲ ನೋಡಿ. ಇದೇ ಕಡೆ ಚಾರ್ಮಾಡಿ ಘಾಟ್. ಮೇ ಬಿ ಇವತ್ತು ಮಾಡಿರೋದು.
Hello everyone, welcome back to my YouTube channel. ನಾನು ನಿಮ್ಮ ದೀಪಾ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ನಿಮಗೆ ತಮ್ಮನೆಲ್ಲ ನೋಡ್ಬಿಟ್ಟು ಗೊತ್ತಾಗಿರುತ್ತೆ. So without further any delay, let's get into the video. And ಈ ಸರ್ಕಲ್ ಯಾವುದು ಅಂತ ಕಾಮೆಂಟ್ ಮಾಡಿ. ಆಲ್ರೆಡಿ ಅಲ್ಲಿ ಬಸ್ಸೇ ಹೋಯ್ತು, ಗೊತ್ತಾಗಿರುತ್ತೆ ಯಾವ ಸರ್ಕಲ್ ಅಂತ. AIT circle, Chikkamagaluru. And ನಾನು ಓದಿದ ಕಾಲೇಜ್ ಕೂಡ AIT. And ಆ ಸ್ಟಾಪಲ್ಲಿ ನಾನು 2 ವರ್ಷ ಜೀವನನೇ ಕಳೆದ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. Because 2 years ನಾನು ಅಪ್ ಆ್ಯಂಡ್ ಡೌನ್ ಮಾಡಿದ್ದೆ. ಸೊ ಆ ಸರ್ಕಲ್ ನೋಡಿದ ತಕ್ಷಣ ನನಗೆ ಮೆಮೊರೀಸ್ ಎಲ್ಲ ಒಂಥರ ನೆನಪಾದಂಗೆ ಆಯಿತು. ಸೊ ಅದನ್ನು ಶೇರ್ ಮಾಡಿಕೊಂಡೆ. ಆ್ಯಂಡ್ 5:20ಗೆ ಬಸ್ ಇತ್ತು. 1 ಅವರ್ ಏನೋ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿಬಿಟ್ಟು ಡೈರೆಕ್ಟ್ ಬಸ್ ಸಿಕ್ತು ನಮಗೆ. ಸೊ ಬಸ್ಸಲ್ಲಿ ಹೋದ್ವಿ. ಆ್ಯಂಡ್ ಡ್ರೈವರ್ ಕೂಡ ಅಷ್ಟೇ ತುಂಬ ಫಾಸ್ಟಾಗಿ ಡ್ರೈವ್ ಮಾಡಿದ್ರು. ಜಸ್ಟ್ ಚಿಕ್ಕಮಂಗ್ಳೂರಿಂದ ಕರೆಕ್ಟಾಗಿ 3 ಅವರ್ಸ್ ಡ್ರೈವ್ ಮಾಡಿದ್ದಾರೆ. 5:20ಗೇನೋ ಹೋಗಿ ಹತ್ತಿದ್ದು ನಾವು, 8:30 ಅಷ್ಟರಲ್ಲಿ ಆಲ್ರೆಡಿ ನಾವು ಧರ್ಮಸ್ಥಳದಲ್ಲಿದ್ವಿ. ಆ್ಯಂಡ್ ಇನ್ನೊಂದು, ಚಾರ್ಮುಡಿ ಘಾಟಲ್ಲಿ ಎಷ್ಟು ಮಳೆ ಬರ್ತಾಯಿತ್ತು ಅಂದರೆ, ತುಂಬ ಒಂಥರ ಹೆಂಗೆ ಫೀಲ್ ಆಗ್ತಾಯಿತ್ತು ಅಂದರೆ, ನಾವೆಲ್ಲ ಚಾರ್ಮುಡಿ ಘಾಟಲ್ಲಿ ನೀರು ನೋಡಬೇಕು ಅಂತಲೇ ಎಲ್ಲರೂ ವಿಂಡೋ ಸೀಟಲ್ಲಿ ಕೂತಿದ್ವಿ. ಸೊ ಒಂಥರ ಹೆಂಗೆ ಫೀಲ್ ಆಗ್ತಾಯಿತ್ತು ಅಂದರೆ, ಒಬ್ಬರೇ ಟ್ರಾವೆಲ್ ಮಾಡ್ತಾ ಇರೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ಆ್ಯಂಡ್ ಮಳೆ, ಆ ವೆದರ್ ಮತ್ತು ಬ್ಲೂಟೂತಲ್ಲಿ ಸಾಂಗ್, ಒಂಥರ ವೈಬ್ ಅಂತ ಹೇಳ್ಬೋದು. ಸೊ ಆ ಜರ್ನಿನ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಆ್ಯಂಡ್ ಅದಾದಮೇಲೆ 8:30ಗೆ ನಾವು ರೀಚ್ ಆದ್ವಿ. ರೀಚ್ ಆದಮೇಲೆ ರೂಮ್ಗೆ ಚೆಕ್ ಇನ್ ಆದ್ವಿ. ಆ್ಯಂಡ್ ಇನ್ನೊಂದು, ನೀವೆಲ್ಲ ಧರ್ಮಸ್ಥಳ ವ್ಲಾಗ್ ಆಲ್ಮೋಸ್ಟ್ ಒಂದು 2 ಮಂತ್ಸ್ ಆಯಿತು ಅನಿಸುತ್ತೆ. ಅದರಲ್ಲಿ ನಾನು ಹೇಳಿದ್ದೆ ಶರಾವತಿ ಅಂತ ಲಾಸ್ಟಲ್ಲಿ ರೂಮ್ ಇದೆ ಅಂತ. ನಾವು ಇವಾಗ ಹೋಗಿದ್ದು ಕೂಡ ಶರಾವತಿಗೇನೆ. 110 ಏನೋ ಪೇ ಮಾಡಿಸ್ಕೊಳ್ತಾರೆ, ಬಟ್ ರಿಟರ್ನ್ ಬರ್ಬೇಕಾದ್ರೆ 50 ರುಪೀಸ್ನ ರಿಟರ್ನ್ ಮಾಡ್ತಾರೆ ನಮಗೆ. ಸೊ ಸೇಫ್ಟಿ ಡೆಪಾಸಿಟ್ ಅಂತ ಅನಿಸುತ್ತೆ ಅದು. ಸೊ ರೂಮ್ ಸಿಕ್ತು ನಮಗೆ. ಸೊ ಬೇಗ ಬೇಗ ಹೋಗ್ಬಿಟ್ಟು ಚೆಕ್ ಇನ್ ಆಗಿ ಆ್ಯಂಡ್ ಫ್ರೆಶ್ ಆಗಿ 9 ಓ ಕ್ಲಾಕ್ ಅಷ್ಟರಲ್ಲಿ ನಾವು ಊಟಕ್ಕೆ ಹೋದ್ವಿ. ಸುಮ್ಮನೆ ಏನಕ್ಕೆ ಹೋಟೆಲ್ಗೆ ಪೇ ಮಾಡೋದು, ಆ್ಯಂಡ್ ಅಷ್ಟು ಚೆನ್ನಾಗೂ ಇರಲ್ಲ. ಸೊ ಪ್ರಸಾದ ಸಿಗೋದೇ ಇಲ್ಲ ಒಂದೊಂದು ಸಲ. ಸೊ ಪ್ರಸಾದನ ಏನಕ್ಕೆ ಮಿಸ್ ಮಾಡ್ಕೊಳ್ಳೋದು ಅಂತ ಊಟಕ್ಕೆ ಹೋದ್ವಿ. ನೀವು ನೋಡ್ಬೋದು ರೂಮ್ದು ಔಟ್ಸೈಡ್ ವ್ಯೂ ಯಾವ ಥರ ಇದೆ ಅಂತ. ಆ್ಯಂಡ್ ರೂಮ್ ಕೂಡ ಚೆನ್ನಾಗಿದೆ, ಆ ಥರ ಎಲ್ಲ ಏನಿಲ್ಲ. ಆ್ಯಂಡ್ ವಾಶ್ರೂಮ್ಸ್ ಎಲ್ಲ ತುಂಬ ಕ್ಲೀನಾಗಿತ್ತು. ಆ್ಯಂಡ್ ನಾನು ಫಸ್ಟ್ ಟೈಮ್ ಟೆಂಪಲ್ಗೆ ಅಂತ ಔಟ್ಸೈಡ್ ಸ್ಯಾರಿ ಹಾಕಿರೋದು. ಸ್ಯಾರಿ ಎಲ್ಲ ಹಾಕ್ಬಿಟ್ಟು ವೀಡಿಯೋಸ್ ಎಲ್ಲ ಮಾಡಿದ್ದೀನಿ, ಬಟ್ ಔಟ್ಸೈಡ್ ಹಾಕಿರೋದು ಫಸ್ಟ್ ಟೈಮ್. ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಇತ್ತು ನನಗೆ.
ಅಂಕಲ್, ಹೆಂಗೆ ಇದು?
ದುಂಡು ಮಲ್ಲಿಗೆ 50, ಇದು 30.
ಇದು ಫ್ರೆಶ್ ಇಲ್ಲ, ಫ್ರೆಶ್ ಇಲ್ಲ ಇದು. 30 ಅಂತೆ.
ಇದೆಷ್ಟು ಅಂತ?
50.
ತಗೊಳ್ಳಿ, ತಗೊಳ್ಳೋಣ.
ಫೋನ್ ಪೇ ಇದೆಯಾ?
ಫೋನ್ ಪೇ ಇಲ್ಲ, ಕ್ಯಾಶ್.
ಸೈಕಲ್ ಫಸ್ಟ್ ನೋಡ್ತಾ.
ನಾವು 6 ಓ ಕ್ಲಾಕಿಗೆ ಎದ್ದು ಬೇಗ ರೆಡಿ ಆಗಿಬಿಟ್ಟು ಹೋದ್ವಿ, ಜನ ಇರ್ತಾರೆ ಅಂತ. ಆ್ಯಂಡ್ ನಾವು ಹೋಗಿದ್ದು ಟ್ಯೂಸ್ಡೇ, ಸೊ ಅಷ್ಟು ಜನನೇ ಇರಲಿಲ್ಲ. 8:30ಗೇನೋ ನಾವು ಎಂಟರ್ ಆಗಿದ್ದು. 8:45, 8:50 ಅಷ್ಟರಲ್ಲಿ ನಾವು ಆಲ್ರೆಡಿ ಔಟ್ಸೈಡ್ ಇದ್ವಿ. ಬೇಗ ದರ್ಶನ ಆಯಿತು ಆ್ಯಂಡ್ ಅಷ್ಟು ಜನನೂ ಇಲ್ಲ. ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗೂ ದರ್ಶನ ಆಯಿತು. ಮನಸ್ಸಿಗೇನೋ ಒಂಥರ ನೆಮ್ಮದಿ ಅನಿಸ್ತು. ಆ್ಯಂಡ್ ಧರ್ಮಸ್ಥಳದಲ್ಲಿ ತುಂಬ ಅಂದರೆ ತುಂಬ ಮಳೆ ಇತ್ತು, ಬಟ್ ಸೆಕೆ ಆಗ್ತಾಯಿತ್ತು, ಅಷ್ಟೇ ಸೆಕೆ ಆಗ್ತಾಯಿತ್ತು. ಆ್ಯಂಡ್ ಸ್ವಲ್ಪನೂ ಚಳಿ ಇಲ್ಲ, ಬಟ್ ಮಳೆನೂ ಹಾಗೆ ಬರ್ತಾಯಿತ್ತು ಆ್ಯಂಡ್ ಬಿಸಿಲೂ ಹಾಗೆ ಇತ್ತು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಫೋಟೋಸ್ ವೀಡಿಯೋಸ್ ಎಲ್ಲ ತೆಗೆಸ್ಕೊಂಡು ಅಲ್ಲೇ ಟೆಂಪಲ್ ಆಪೋಸಿಟೇ ಪಾರ್ಕ್ ಇದೆ ಅಲ್ವಾ ಸೈಡಲ್ಲಿ, ಸೊ ಪಾರ್ಕಿಗೆ ಹೋಗಿ ಫಿಶಿಂದು ಒಳಗಡೆ ನೋಡೋಕೆ ಹೋಗಿಲ್ಲ, ಪಾರ್ಕಲ್ಲಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡು, ಇದು ತಲೆ ಕೂದಲು ತೆಗಿತಾರೆ ಗೊತ್ತಾ, ಸೊ ಅದು ಬ್ಯಾಕ್ ಸೈಡಲ್ಲಿ ಮ್ಯೂಸಿಯಂ ಇತ್ತು. ಸೊ ಆ ಮ್ಯೂಸಿಯಮ್ನ ನೋಡೋಣ ಅಂತ ಹೋದ್ವಿ. ಸೀರಿಯಸ್ಲಿ ನನಗೆ ಎಷ್ಟು ಇಷ್ಟ ಆಯಿತು ಆ ಮ್ಯೂಸಿಯಂ ಅಂತಂದರೆ, ತುಂಬ ಅಂದರೆ ತುಂಬ ಓಲ್ಡ್ ಕಲೆಕ್ಷನ್ ಎಷ್ಟು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೀವು ಯಾರಾದರೂ ನೋಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ವಿಸಿಟ್ ಮಾಡಿ. ತಲೆ ಕೂದಲು ತೆಗಿತಾರಲ್ವ, ಅದ್ರ ಬ್ಯಾಕ್ ಸೈಡ್ ಇದೆ. ನೀವು ಕೇಳಿದ್ರೆ ಹೇಳ್ತಾರೆ. 20 ರುಪೀಸ್ ಅಷ್ಟೇ ಚಾರ್ಜ್ ಮಾಡೋದು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇನ್ನೊಂದು ಕಾರ್ದು ಕಲೆಕ್ಷನ್ದು ಇದೆ ಅಂತ ಅಂದರು, ಬಟ್ ನಮಗೆ ಹೋಗಿ ಬಂದಮೇಲೆ ಗೊತ್ತಾಯಿತು ಈ ಥರ ಇದೆ ಅಂತ. ಅದನ್ನು ನಾವು ನೆಕ್ಸ್ಟ್ ಟೈಮ್ ಹೋದಾಗ 100% ವಿಸಿಟ್ ಮಾಡ್ತೀನಿ ನಾನು. ಬಟ್ ನನಗೆ ಮ್ಯೂಸಿಯಂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಎಷ್ಟು ವೆರೈಟೀಸ್ ಏನೇನಿದೆ ಅಂದರೆ, ಲೈಕ್ ಎಕ್ಸಾಂಪಲ್ ಲಾಕ್ ಅಂತ ಬಂದರೆ ಆ ಲಾಕಲ್ಲಿ 100+ ಕಲೆಕ್ಷನ್ ಇಟ್ಟಿದ್ದಾರೆ. ಈಗ ದೀಪ ಅಂತ ಬಂದರೆ ಅದರಲ್ಲಿ 100+ ದೀಪಾಸ್ ಇದೆ. ಅದಾದಮೇಲೆ ಎಷ್ಟೋ ಶತಮಾನದಲ್ಲಿ ಇರೋ ವಿಗ್ರಹಗಳು, ಆಮೇಲೆ ಅವಾಗಿನ ಕಾಲದಲ್ಲಿ ಧರ್ಮಸ್ಥಳದಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳ ಅಡುಗೆ ಮಾಡ್ತಾಯಿದ್ರಲ್ಲ, ಅದು ತುಂಬ ಅಂದರೆ ತುಂಬ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಬಿಡಲ್ಲ, ಅಲ್ಲೆಲ್ಲ ಸೆಕ್ಯೂರಿಟೀಸ್ ಇರ್ತಾರೆ. ಹಂಗಾದ್ರೂ ನಾವು ಬೈಸ್ಕೊಂಡು ಮಾಡ್ಕೊಂಡು ಬಂದಿದ್ದೀನಿ.
ಇದು ಮೈಸೂರು ಅರಮನೆದು ಏನು ಪ್ಯಾಲೇಸ್ನ ಮಾಡಿದ್ದಾರೆ, ಇದು ಕಂಪ್ಲೀಟಾಗಿ ಟೂತ್ ಪಿಕ್ಕಲ್ಲಿ ಮಾಡಿರೋದು. ನನಗೆ ಶಾಕೇ ಆಯಿತು, ಫುಲ್ ಹತ್ರದಿಂದ ನೋಡಿದೆ ನಾನು, ಟೂತ್ ಪಿಕ್ಕಲ್ಲಿ ಮಾಡಿದ್ದಾರೆ.
ನೀನ್ ತಾಂಡಿ ಶಾರ್ಟ್ ನಾನು ತಾಣದ ಕರಿಯವಣ್ಣ.
ಧರ್ಮಸ್ಥಳದಲ್ಲಿ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಸೌತಡ್ಕಕ್ಕೆ. ಅಲ್ಲೇ ಔಟ್ಸೈಡ್ ಕೂಗ್ತಾ ಇರ್ತಾರೆ ಆ್ಯಂಡ್ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಹೋಗ್ತಾ ಬರ್ತಾ ಅವರೇ ಕರ್ಕೊಂಡೋಗಿ ಅವರೇ ಕರ್ಕೊಂಬಂದು ಬಿಡ್ತಾರೆ.
ನೋಡು, ಹೂವೆಲ್ಲ ತುಂಬಾ ಫ್ರೆಶ್ ಇದಾವಕ್ಕ.
ಆ್ಯಂಡ್ ಗೌರಿ ಹಬ್ಬಕ್ಕೆ ಅನ್ಸುತ್ತೆ ಅಷ್ಟೊಂದು ಡೆಕೋರೇಷನ್ ಮಾಡಿದರು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಇಲ್ಲೂ ಏನು ಅಷ್ಟೊಂದು ಜನ ಇರಲಿಲ್ಲ. ಆ್ಯಂಡ್ ತುಂಬ ಸಲ ಹೋಗಿದ್ದೀನಿ ನಾನು ಸೌತಡ್ಕಕ್ಕೆ, ಆ್ಯಂಡ್ ಇದೇ ಫಸ್ಟು ಟೈಮ್ ನನಗೆ ಅಲ್ಲಿ ಊಟ ಸಿಕ್ಕಿದ್ದು.
ಧರ್ಮಸ್ಥಳ ಮಾತ್ರ ಮಳೆ.
ಸೌತಡ್ಕದಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಬಂದ್ವಿ. ರಿಟರ್ನ್ ಬರುವಷ್ಟರಲ್ಲಿ ಧರ್ಮಸ್ಥಳದಲ್ಲಿ ಫುಲ್ ಮಳೆ ಆಯಿತಾ. ಸೊ ಬಂದ್ಬಿಟ್ಟು ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಹೊರಟಿ ನಡ್ಕೊಂಡು ಆರ್ಚ್ ಹತ್ರ ಬಂದ್ವಿ. ಕರೆಕ್ಟಾಗಿ ಬಸ್ ಬಂತು ಆಯಿತಾ. ಫುಲ್ ಖಾಲಿ ಇತ್ತು ಬಸ್ಸು, ಹತ್ಕೊಂಡು ಬಂದ್ವಿ. ಆ್ಯಂಡ್ ಡ್ರೈವರ್ ಕೂಡ ಬಸ್ನ ಹಾರಿಸ್ಕೊಂಡು ಹೋಗ್ತಾಯಿದ್ರು. ಹೆಂಗೆ ಹಾರಿಸ್ತಾ ಇದ್ರು ಅಂತಂದರೆ, ಅರ್ಧ ಗಂಟೆ 35 ಮಿನಿಟ್ಸಲ್ಲಿ ಚಾರ್ಮಾಡಿ ಘಾಟ್ನ ಬಿಟ್ಟಿದ್ದಾರೆ. ನೀವು ಅಂದ್ಕೊಳ್ಳಿ ಹೆಂಗೆ ಹೊಡೆದಿರ್ಬೋದು ಅಂತ. ಆ್ಯಂಡ್ ಇನ್ನೊಂದು, ನಾವು ವಿಡಿಯೋ ಮಾಡೋದ ಅವ್ರು ನೋಡ್ತಾಯಿದ್ರು. ಆ್ಯಂಡ್ ಅಲ್ಲಲ್ಲೇ ಫಾಲ್ಸ್ ಸಿಕ್ಕಿದ್ರೆ ಅವರು ತುಂಬ ಸ್ಲೋ ಮಾಡ್ತಾಯಿದ್ರು ಕ್ಯಾಪ್ಚರ್ ಮಾಡ್ಕೊಳ್ಳಿ ಅಂತ. ಸೊ ನನಗೆ ಒಂಥರ ನೆಮ್ಮದಿ ಅನಿಸ್ತು ಹೋಗಿ ಬಂದಿದ್ದು. ಆ್ಯಂಡ್ ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನಮ್ಮ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
ನಿಧಾನ ನಿಧಾನ ಹೋಗ್ತಾರಲ್ಲ ಅವರು.
ಸೊ ಈ ವ್ಲಾಗ್ ಇಷ್ಟ ಆಗಿದೆ, please like, share and comment ಮಾಡಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.
ಅದೇ ಏರಿಯಾ ಗೊತ್ತಾ ತರೀಕೆರೆಯಲ್ಲಿ?